ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ನಾಳೆ 25/4/2025ಕ್ಕೆ ನಡೀತಕ್ಕಂಥ 2nd PUC political science ರಾಜ್ಯಶಾಸ್ತ್ರದ ಪರೀಕ್ಷೆ 2ಕ್ಕಾಗಿ ನಾನೊಂದು ಕ್ವಶನ್ ಪೇಪರನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಇದು. ಎರಡನೇ ಸೆಟ್ನ ಕ್ವಶನ್ ಪೇಪರ್. ಫಸ್ಟ್ ಸೆಟ್ಟನ್ನು ಆಲ್ರೆಡಿ ರಿಲೀಸ್ ಮಾಡಿದ್ದೀನಿ. ನಿಮಗೆ ಇರ್ತಕ್ಕಂಥ ಬಹು ಆಯ್ಕೆ ಒಂದು ಅಂಕದ 20 ಅಂಕ ಏನು ಬರ್ತಾವಲ್ಲ, 1 ಮಾರ್ಕ್ ಇರ್ತಕ್ಕಂಥದ್ದು, ಅವೆಲ್ಲವುಗಳನ್ನು ಆಲ್ರೆಡಿ ಎರಡು ಪಾರ್ಟಲ್ಲಿ ಹಾಕಿದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ನಾನು ಲಿಂಕನ್ನು ಕೊಡ್ತೀನಿ, ಅವುಗಳನ್ನ ಸಹಿತ ತಪ್ಪದೆ ನೋಡಿ. ಅಂದರೆ ಖಂಡಿತವಾಗಿ ನಿಮಗೆ ಒಳ್ಳೆಯ ಅಂಕಗಳು ಸಿಗ್ತವೆ. ಇಷ್ಟು ಮಾಡಿದರೆ ಸಾಕು, ಪಾಸ್ ಅಂತೂ ಗ್ಯಾರಂಟಿಯಾಗಿ ಆಗ್ತೀರಿ. ಸೊ ಹಾಗಾದರೆ ಶುರು ಮಾಡ್ತೀನಿ ಈ ಎರಡನೇ ಸೆಟ್ನ ಕ್ವಶನ್ ಪೇಪರ್. ಬರ್ತವೆ ಕ್ವಶನ್ಸು, ಚೆನ್ನಾಗಿ ಸ್ವಲ್ಪ ನೋಡಿಕೊಂಡು ಓದ್ಕೊಂಡು ಹೋಗಿ. ಫಸ್ಟ್ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಗಡಿ ರೇಖೆ ಆಯೋಗದ ಅಧ್ಯಕ್ಷರು ಅಂತ ಕೇಳಿದ್ದಾರೆ. Option B Sir Cyril Radcliffe is the right answer. ಎರಡನೇ ಪ್ರಶ್ನೆ, ಭಾರತದಲ್ಲಿ ಮತ ಚಲಾಯಿಸಲು ಕನಿಷ್ಠ ವಯೋಮಿತಿ ಎಷ್ಟು? ಆಪ್ಷನ್ ಎ 18 ವರ್ಷ. ಮೂರನೇ ಪ್ರಶ್ನೆ, ನೇರ ಚುನಾವಣೆಗೆ ಉದಾಹರಣೆ ಕೊಡಿ. ಆಪ್ಷನ್ ಎ ಲೋಕಸಭಾ ಚುನಾವಣೆ. ನಾಲ್ಕನೇದು, ಜಿಲ್ಲಾಡಳಿತದ ಮುಖ್ಯಸ್ಥರು ಯಾರು? ಆಪ್ಷನ್ ಬಿ ಜಿಲ್ಲಾಧಿಕಾರಿ. ಐದನೇ ಪ್ರಶ್ನೆ, UAPA ಕಾಯ್ದೆ ಯಾವ ವಿಷಯಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳಿದ್ರು. ಆಪ್ಷನ್ ಸಿ ಭಯೋತ್ಪಾದನೆ is the right answer. ಬಿಟ್ಟ ಸ್ಥಳ, ಭಾರತ ಸಂವಿಧಾನದ ಡ್ಯಾಶ್ ವಿಧಿಯು ಅಖಿಲ ಭಾರತ ಸೇವೆಗಳ ರಚನೆಗೆ ಅವಕಾಶ ಕಲ್ಪಿಸಿದೆ. 312ನೇ ವಿಧಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಇತ್ತು. ಮುಂದಿನ ಪ್ರಶ್ನೆ 7, ಅಕ್ಷರ ಕ್ರಾಂತಿ ಎಂಬ ಪರಿಕಲ್ಪನೆಯನ್ನು ನೀಡಿದವರು ಜ್ಯೋತಿಬಾ ಫುಲೆ. ಅನಕ್ಷರತೆಗೆ ಡ್ಯಾಶ್ ಒಂದು ಕಾರಣ ಬಡತನ. ಸಾರ್ಕ್ನ ಶಿಲ್ಪಿ ಜಿಯಾ ಉರ್ ರೆಹಮಾನ್. ನಾಮ್ನ ಪ್ರಥಮ ಸಮ್ಮೇಳನ ನಡೆದದ್ದೇ 1961. ಹೊಂದಿಸಿ ಬರಿಬೇಕಾಗಿತ್ತು. ಸೊ ಫಸ್ಟ್ ಬರ್ತದ ರಾಜಕೀಯ ತಾಟಸ್ಥ್ಯ ಅಂತಕ್ಕಂಥದ್ದು ಡಿ ನಾಗರಿಕ ಸೇವಾ ವರ್ಗದ ಜೊತೆಗೆ ಹೊಂದಿಸಬೇಕು. ಉಕ್ಕಿನ ಮನುಷ್ಯ ಆಪ್ಷನ್ ಇ ಸರ್ದಾರ್ ವಲ್ಲಭಾಯಿ ಪಟೇಲ್. ವೆಸ್ಟ್ಫಾಲಿಯಾ ಒಪ್ಪಂದ 1648. IMF ಅಂದರೆ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ. ಬಂಗಬಂಧು ಅಂದರೆ ಶೇಖ್ ಮುಜಿಬರ್ ರೆಹಮಾನ್ ಅಂತಕ್ಕಂಥದ್ದು ಉತ್ತರ ಬರ್ತದೆ. ಒಂದಂಕದ ಪ್ರಶ್ನೆಗಳು. ಭಾರತದ ಪ್ರಸ್ತುತ ಮುಖ್ಯ ಚುನಾವಣಾ ಆಯುಕ್ತರು ಯಾರು ಅಂತ ಕೇಳಿದ್ದಾರೆ. ರಾಜೀವ್ ಕುಮಾರ್ ಇದೆ. ಸ್ವಲ್ಪ ರೀಸೆಂಟ್ ಆಗಿದ್ದಾರೆ ಅನ್ನೋದನ್ನು ನೋಡ್ಕೊಡ್ರಿ. UPSCಯನ್ನು ವಿಸ್ತರಿಸಿ ಬರೆದಾಗ ಕೇಂದ್ರ ಲೋಕಸೇವಾ ಆಯೋಗ ಆಗ್ತದೆ. ನಾಸಿಕ್ ಕಲಾರಾಮ್ ದೇವಸ್ಥಾನವನ್ನು ಮೊದಲು ಪ್ರವೇಶಿಸಿದ ದಲಿತ ನಾಯಕ ಯಾರು ಅಂತ ಕೇಳಿದ್ರು. ಉತ್ತರ ಬಂದ್ಬಿಟ್ಟು ಡಾಕ್ಟರ್ BR Ambedkar. 19ನೇ ಪ್ರಶ್ನೆ, ಭ್ರಷ್ಟಾಚಾರದ ಮೂಲ ಪದ ಯಾವುದು ಅಂತ ಕೇಳಿದರೆ ಅದು ಲ್ಯಾಟಿನ್ ಭಾಷೆಯ ರಂಶಿಯರ್. ಅಂದಮೇಲೆ ವಿಶ್ವಸಂಸ್ಥೆಯ ಕಚೇರಿ ಎಲ್ಲಿದೆ ಅಂತ ಕೇಳಿದ್ರು. ಅಮೆರಿಕದ New York is the right answer. ಇನ್ನು ಎರಡಂಕದ ಪ್ರಶ್ನೆಗಳು, ಫೆಡರಲ್ ನ್ಯಾಯಾಲಯ ಎಲ್ಲಿ ಮತ್ತು ಯಾವಾಗ ಸ್ಥಾಪನೆಯಾಯಿತು ಅಂತ ಕೇಳಿದ್ದಾರೆ. ಸೊ ಫೆಡರಲ್ ನ್ಯಾಯಾಲಯ ಅನ್ನೋದು 1937ರಲ್ಲಿ ನವದೆಹಲಿಯಲ್ಲಿ ಸ್ಥಾಪನೆ ಆಯಿತು. 22ನೇ ಪ್ರಶ್ನೆ, ಬಹುಪಕ್ಷ ಪದ್ಧತಿ ಎಂದರೇನು? ಉದಾಹರಣೆ ಕೊಡಿ. ಎರಡಕ್ಕಿಂತ ಹೆಚ್ಚಿನ ಪಕ್ಷಗಳು ಯಾವುದೇ ಒಂದು ರಾಷ್ಟ್ರದಲ್ಲಿ ಅಸ್ತಿತ್ವದಲ್ಲಿದ್ದರೆ ಅದನ್ನೇ ನಾವು ಬಹುಪಕ್ಷ ಪದ್ಧತಿ ಅಂತ ಕರಿತೀವಿ. ಉದಾಹರಣೆಗೆ ಭಾರತ.
23ನೇ ಪ್ರಶ್ನೆ, ಕೇಂದ್ರ ಸೇವೆ ಎಂದರೇನು? ಉದಾಹರಣೆ ಕೊಡಿ. ಕೇಂದ್ರ ಸರ್ಕಾರದಿಂದ ನೇಮಕಗೊಂಡು ಕೇಂದ್ರ ಸರ್ಕಾರ ಇಲಾಖೆಗಳಲ್ಲಿ ಕರ್ತವ್ಯ ನಿರ್ವಹಿಸಿ ಅದರ ನಿಯಂತ್ರಣಕ್ಕೆ ಒಳಪಡುವ ವರ್ಗವನ್ನು ಕೇಂದ್ರ ಸೇವೆ ಅಂತ ಕರಿತೀವಿ. ಉದಾಹರಣೆಗೆ ಭಾರತೀಯ ರೈಲ್ವೆ ಸೇವೆ ಮತ್ತು ಭಾರತೀಯ ವಿದೇಶಾಂಗ ಸೇವೆ. ಇನ್ನು ಮಹಿಳೆಯರ ರಕ್ಷಣೆಗೆ ಸಂಬಂಧಿಸಿದ ಎರಡು ಕಾಯ್ದೆಗಳನ್ನು ಕೇಳಿದ್ದಾರೆ. ಹಿಂದೂ ವಿವಾಹ ಕಾಯ್ದೆ 1955, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006, ಗೃಹ ಹಿಂಸೆಯ ವಿರುದ್ಧ ರಕ್ಷಣಾ ಕಾಯ್ದೆ 2005. 25ನೇ ಪ್ರಶ್ನೆ, ಭ್ರಷ್ಟಾಚಾರ ಮುಕ್ತ ಭಾರತವನ್ನು ರಚಿಸಲು ಇರುವ ಎರಡು ಅಡಚಣೆಗಳನ್ನು ಕೇಳಿದರೆ ಅನಕ್ಷರತೆ, ರಾಜಕೀಯ ಅಸ್ಥಿರತೆ. 26ನೇ ಪ್ರಶ್ನೆ, ಅಸ್ಮಿತೆ ರಾಜಕಾರಣ ಎಂದರೇನು? ಒಂದು ರೀತಿಯಲ್ಲಿ ಸ್ವಂತಿಕೆ ವಿಧಾನ, ಸೌಖ್ಯದ ಹುಡುಕಾಟ, ಸಮುದಾಯವನ್ನು ತಲುಪೋದು ಹಾಗೂ ಜನಾಂಗ, ಭಾಷೆ, ಧರ್ಮಲಿಂಗವನ್ನು ಆಧರಿಸಿದ ಒಬ್ಬ ವ್ಯಕ್ತಿಯ ವೈಯಕ್ತಿಕ ಅಸ್ತಿತ್ವದ ಹುಡುಕಾಟವನ್ನು ನಾವು ಅಸ್ಮಿತೆ ರಾಜಕಾರಣ ಅಂತ ಕರಿತೀವಿ. 27ನೇ ಪ್ರಶ್ನೆ, ಸಿರಿಯಾದ ಯಾವುದಾದರೂ ಎರಡು ಜನಾಂಗೀಯ ಗುಂಪುಗಳನ್ನು ತಿಳಿಸಿ. ಒಂದನೇದು ಅರಬ್ಸ್ ಕರ್ಡ್ಸ್ ಅಂತ ಬರ್ತದೆ, ಎರಡನೇದು ಅರ್ಮೇನಿಯನ್ಸ್ ಅಂತಕ್ಕಂಥದ್ದು ಉತ್ತರ. 28ನೇ ಪ್ರಶ್ನೆ, ಸಾರ್ಕ್ನ ಎರಡು ಸದಸ್ಯ ರಾಷ್ಟ್ರಗಳನ್ನು ಹೆಸರಿಸಿರಿ. ಭಾರತ, ಪಾಕಿಸ್ತಾನ. 29, ಸಿಮ್ಲಾ ಒಪ್ಪಂದಕ್ಕೆ ಸಹಿ ಹಾಕಿದವರು ಯಾರು ಅಂತ ಕೇಳಿದರು. 1972ರಲ್ಲಿ ಭಾರತದ ಪ್ರಧಾನಿ ಇಂದಿರಾ ಗಾಂಧಿ, ಪಾಕ್ನ ಪ್ರಧಾನಿ ಜುಲ್ಫಿಕರ್ ಅಲಿ ಭುಟ್ಟೋರವರು ಸೇರಿ ಸಿಮ್ಲಾ ಒಪ್ಪಂದಕ್ಕೆ ಸಹಿಯನ್ನ ಹಾಕಿದ್ರು. ಮುಂದಿನ ಪ್ರಶ್ನೆಗೆ ಹೋಗೋಣ. ಇನ್ನು 5 ಅಂಕದ ಪ್ರಶ್ನೆಗಳು, ಒಂದು ಪೇಜ್ ಆದರೂ ಬರಿಬೇಕು, ನೆನಪಿರಲಿ. 30ನೇ ಪ್ರಶ್ನೆ, 1947ರ ಭಾರತ ಸ್ವಾತಂತ್ರ್ಯ ಕಾಯ್ದೆಯ ಮುಖ್ಯಾಂಶಗಳನ್ನು ತಿಳಿಸಿ. 1947ರ ಭಾರತ ಸ್ವಾತಂತ್ರ್ಯ ಕಾಯ್ದೆ ಭಾರತದ ಸಾಂವಿಧಾನಿಕ ಇತಿಹಾಸದಲ್ಲಿ ಬ್ರಿಟಿಷರು ಬರೆದ ಕೊನೆಯ ಕಾಯ್ದೆ. ಇದು ಸ್ವತಂತ್ರ ದೇಶವನ್ನು ರಚಿಸಲು ಇಚ್ಛೆ ಕೊಟ್ಟಿತು. ಮೌಂಟ್ ಬ್ಯಾಟನ್ ಯೋಜನೆಯ ಆಧಾರದ ಮೇಲೆ ಬ್ರಿಟಿಷ್ ಸರ್ಕಾರ 1947 ಜುಲೈ 18ರಂದು ಭಾರತೀಯ ಸ್ವಾತಂತ್ರ್ಯ ಕಾಯ್ದೆಯನ್ನು ಪಾಸು ಮಾಡಿದ್ರು. ಈ ಕಾಯ್ದೆ ಏನು ಹೇಳ್ತದಪ್ಪ ಅಂದ್ರೆ, ಮೊನ್ನೆದ್ದು 15ನೇ ಆಗಸ್ಟ್ 1947ರಂದು ಭಾರತ ಮತ್ತು ಪಾಕಿಸ್ತಾನ್ ಎಂಬ ಎರಡು ಸ್ವತಂತ್ರ ಡೊಮಿನಿಯನ್ಗಳನ್ನು ಸ್ಥಾಪಿಸಲು ಅವಕಾಶ ಕೊಟ್ಟಿತ್ತು. ಎರಡನೇದು, ಈ ಕಾಯ್ದೆಗಳಂತೆ ಅನ್ವಯ ಭಾರತದ ರಾಜ್ಯಗಳ ಮೇಲೆ ಚಕ್ರವರ್ತಿಯ ಆಧಿಪತ್ಯ ಕೊನೆಗೊಂಡಿತು. ಮೂರನೇದು, ಭಾರತ ಮತ್ತು ಪಾಕಿಸ್ತಾನ ನಡುವೆ ಗಡಿರೇಖೆಯನ್ನು ಗುರುತಿಸಲಿಕ್ಕೆ ರ್ಯಾಡ್ಕ್ಲಿಫ್ ಅವರ ನೇತೃತ್ವದಲ್ಲಿ ಸಮಿತಿ ರಚನೆ ಮಾಡ್ತಾರೆ. ನಾಲ್ಕನೇದು, 1947 ಆಗಸ್ಟ್ 15ರಂದು ಭಾರತ ಸರ್ಕಾರ ಬ್ರಿಟನ್ನಿನ ಹಸ್ತಕ್ಷೇಪ ಇಲ್ಲದೆ ಸ್ವಾತಂತ್ರ್ಯ ಆಡಳಿತ ನಡೆಸಿಕೊಂಡು ಹೋಗ್ಬೋದು. ಸೆಕ್ರೆಟರಿ ಆಫ್ ಸ್ಟೇಟ್ಸ್ ಹುದ್ದೆ ರದ್ದು ಮಾಡ್ತಾರೆ. ಆಗಸ್ಟ್ 17, 1947ರಿಂದ ರಾಜ್ಯಾಂಗ ರಚನಾ ಸಭೆಯ ಸಂಪೂರ್ಣ ಸಾರ್ವಭೌಮತ್ವದಿಂದ ಕೂಡಿದ್ದು ಸಂವಿಧಾನ ರಚಿಸುವ ಪೂರ್ಣ ಅಧಿಕಾರವನ್ನು ಹೊಂದುತ್ತದೆ. ಈ ಕಾಯ್ದೆ ಅನ್ವಯ ಸಿಂಧು, ಬಲೂಚಿಸ್ತಾನ್, ಪಶ್ಚಿಮ ಪಂಜಾಬ್, ಪೂರ್ವ ಬಂಗಾಳ, ವಾಯವ್ಯ ಗಡಿ ಪ್ರಾಂತ್ಯಗಳು ಪಾಕಿಸ್ತಾನದ ಭೂಭಾಗದ ವ್ಯಾಪ್ತಿಗೆ ಬರ್ತವೆ.
ಹೊಸ ಸಂವಿಧಾನ ರಚನೆಯಾಗುವವರೆಗೆ ತಾತ್ಕಾಲಿಕವಾಗಿ 1935ರ ಕಾಯ್ದೆ ಜಾರಿಯಲ್ಲಿರ್ತದೆ ಅಂತಕ್ಕಂಥ ಅಂಶವನ್ನು ಏನು ಮಾಡ್ತಾರಪ್ಪ ಅಂದರೆ ಬರೀತಾರೆ. ಇಷ್ಟು ಏನಾಗಿತ್ತಪ್ಪ ಅಂದರೆ ಇತ್ತು. 31ನೇ ಪ್ರಶ್ನೆ, ಪ್ರತ್ಯಕ್ಷ ಚುನಾವಣೆಯ ಲಕ್ಷಣಗಳನ್ನು ಬರೀರಿ. ಪ್ರತ್ಯಕ್ಷ ಚುನಾವಣೆಗಿರ್ತಕ್ಕಂಥ ಇನ್ನೊಂದು ಹೆಸರು ನೇರ ಚುನಾವಣೆ. ಅಂದರೆ ಒಂದು ರಾಷ್ಟ್ರದ ಚುನಾವಣಾ ವ್ಯವಸ್ಥೆಯಲ್ಲಿ ವಯಸ್ಕ ಮತದಾರರು ನೇರವಾಗಿ ತಾವೇ ಮತಗಟ್ಟೆಗೆ ಹೋಗಿ ತಮಗೆ ಬೇಕಾದ ಅಭ್ಯರ್ಥಿಗಳಿಗೆ ರಹಸ್ಯ ಮತದಾನದ ಮೂಲಕ ಮತ ಚಲಾಯಿಸುವ ಪದ್ಧತಿಯನ್ನು ಪ್ರತ್ಯಕ್ಷ ಚುನಾವಣೆ ಅಂತ ಕರಿತೀವಿ. ಇಲ್ಲಿ ಪ್ರತಿನಿಧಿಗಳನ್ನು ಪ್ರಜೆಗಳೇ ನೇರವಾಗಿ ಆಯ್ಕೆ ಮಾಡುವ ವ್ಯವಸ್ಥೆ. ಲಕ್ಷಣಗಳಲ್ಲಿ ಫಸ್ಟ್ ಬರಿಬೇಕು, ಹೆಚ್ಚು ಪ್ರಜಾಸತ್ತಾತ್ಮಕವಾದದ್ದು. ಎರಡನೇದು ಪ್ರಜಾಪ್ರತಿನಿಧಿಗಳ ಮೇಲೆ ನಿಯಂತ್ರಣ ಇರ್ತದೆ. ಮೂರನೇದು ರಾಜಕೀಯ ಜ್ಞಾನವನ್ನು ಮೂಡಿಸುತ್ತದೆ. ನಾಲ್ಕನೇದು ಯೋಗ್ಯ ಅಭ್ಯರ್ಥಿಗಳ ಆಯ್ಕೆಗೆ ಸೂಕ್ತವಾಗಿದೆ. ನೆಕ್ಸ್ಟ್ ಸಾರ್ವಜನಿಕರೊಂದಿಗೆ ಸಂಪರ್ಕಕ್ಕೆ ಸಹಕಾರಿಯಾಗಿದೆ ಅಂತಕ್ಕಂಥದ್ದನ್ನು ನೀವೇನು ಮಾಡಬೇಕು, ಲಕ್ಷಣಗಳಲ್ಲಿ ಬರಿಬೇಕು. 32ನೇ ಪ್ರಶ್ನೆ, ಜಿಲ್ಲಾಧಿಕಾರಿಯ ಕಾರ್ಯವೇನು ತಿಳಿಸಿ. ಜಿಲ್ಲಾಡಳಿತ ರಾಜ್ಯದ ಪ್ರಾಥಮಿಕ ಆಡಳಿತಾತ್ಮಕ ಘಟಕ. ಇದು ಜಿಲ್ಲೆಯೊಳಗಿನ ಸಾರ್ವಜನಿಕ ವ್ಯವಹಾರಗಳನ್ನು ನೋಡಿಕೊಳ್ತದೆ. ಜಿಲ್ಲಾಧಿಕಾರಿ ಪೊಲೀಸ್ ವರಿಷ್ಠಾಧಿಕಾರಿಯ ನೆರವಿನಿಂದ ಜಿಲ್ಲೆಯಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ, ಶಾಂತಿ ಪಾಲನೆಯನ್ನು ಮಾಡ್ತಾರೆ. ಹಾಗಾದರೆ ಜಿಲ್ಲಾಧಿಕಾರಿಗಳ ಕಾರ್ಯಗಳು ಏನು ಅನ್ನೋದನ್ನು ನೋಡೋಣ. ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಸೊ ಫಸ್ಟ್ ಪಾಯಿಂಟ್ ಬರಿಬೇಕು, ಕಾನೂನು ಮತ್ತು ಸುವ್ಯವಸ್ಥೆ ಹಾಗೂ ದಂಡಾಧಿಕಾರಿಯಾಗಿದ್ದಾರೆ. ಎರಡನೇದು ನಿಯಂತ್ರಣ ಕಾರ್ಯಗಳು, ಮೂರನೇದು ಮತದಾನದ ಕಾರ್ಯಗಳು, ನಾಲ್ಕನೇದು ಗಣತಿ, ಐದು ಸಾರ್ವಜನಿಕ ಕುಂದುಕೊರತೆಗಳು, ಆರನೇದು ಕಂದಾಯ ಕಾರ್ಯಗಳು, ಏಳು ಅಭಿವೃದ್ಧಿ ಕಾರ್ಯಗಳು, ಎಂಟು ಪುರಸಭಾ ಆಡಳಿತ, ಒಂಬತ್ತು ವಿಪತ್ತು ನಿರ್ವಹಣೆ, 10 ಭೂಸ್ವಾಧೀನ ಕಾರ್ಯಗಳು ಅನ್ನೋದನ್ನು ನೀವೇನು ಮಾಡಬೇಕಿತ್ತು ಬರೆದ್ರೆ ಸೊ ಜಿಲ್ಲಾಧಿಕಾರಿಯ ಕಾರ್ಯಗಳಾಗ್ತದೆ. ಪ್ರತಿಯೊಂದನ್ನು 2-3 ಲೈನಲ್ಲಿ ಎಕ್ಸ್ಪ್ಲನೇಷನ್ ಮಾಡಿರಿ. 33ನೇ ಪ್ರಶ್ನೆ, ಪರಿಸರ ಚಳವಳಿಗೆ ಕಾರಣಗಳೇನು ಅಂತ ಕೇಳಿದ್ದಾರೆ. ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಪರಿಸರ ಅಂತ ಕರಿತೀವಿ. ಬಟ್ ಈ ಪರಿಸರ ಜೈವಿಕ ಮತ್ತು ಅಜೈವಿಕ ಅಂಶಗಳಿಂದ ಕೂಡಿದ್ದು, ವ್ಯಕ್ತಿ ತನ್ನ ಪ್ರತಿಯೊಂದು ಕ್ರಿಯೆಯನ್ನು ನಡೆಸಲು ಪರಿಸರ ಅವಲಂಬಿಸಿದ್ದಾನೆ. ಆದರೂ ತನ್ನ ಸ್ವಾರ್ಥ ಸಾಧನೆಗೆ ಪರಿಸರವನ್ನು ಹಾಳು ಮಾಡಿ ಅದನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿರುವುದು ಅವನ ವಿನಾಶಕ್ಕೆ ಮುನ್ನುಡಿ. ಪರಿಸರವನ್ನು ವ್ಯಕ್ತಿಯ ದಾಸ್ಯದಿಂದ ಬಿಡುಗಡೆಗೊಳಿಸುವ ಸಲುವಾಗಿ ಪರಿಸರ ಚಳವಳಿಯು ಪ್ರಾರಂಭ ಮಾಡಿದರು. ಈ ಪರಿಸರ ಚಳವಳಿಗೆ ಕಾರಣ ಪರಿಸರದ ನಾಶ, ಪರಿಸರದ ಮಾಲಿನ್ಯ, ಜೀವ ವೈವಿಧ್ಯಗಳ ರಕ್ಷಣೆ, ಪರಿಸರ ಶಿಕ್ಷಣದ ಕೊರತೆ ಅಂತಕ್ಕದ್ದನ್ನು ನೀವೇನು ಮಾಡಬೇಕು, ಬರಿಬೇಕು. ನೆಕ್ಸ್ಟ್ ಪರಿಸರ ನಿರ್ವಹಣೆಯ ಕೊರತೆ ಅನ್ನೋದನ್ನು ಕೂಡ ಬರೆದ್ರೆ ಸಾಕು. 34ನೇ ಪ್ರಶ್ನೆ, ಭಾರತದಲ್ಲಿ ಭಯೋತ್ಪಾದನೆಯ ಉಗಮಕ್ಕೆ ಕಾರಣಗಳೇನು? ಒಂದನೇದು ಪ್ರತ್ಯೇಕವಾದಿ ಚಳುವಳಿಗಳ ಅನ್ನೋ ಅಂಶ ಬರೀರಿ. ಧಾರ್ಮಿಕ ಮೂಲಭೂತವಾದ ಅನ್ನೋದನ್ನು, ಈಶಾನ್ಯ ಭಾಗದ ಜನಾಂಗೀಯ ಸಮಸ್ಯೆ, ದುರ್ಬಲ ರಾಜಕೀಯ ವ್ಯವಸ್ಥೆ, ಆರ್ಥಿಕ ತಾರತಮ್ಯ ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತು, ಬರೆದು ಎಕ್ಸ್ಪ್ಲೇನನ್ನು ಮಾಡ್ರಿ. ಮುಂದಿನ ಪ್ರಶ್ನೆ, ಸಮ್ಮಿಶ್ರ ಸರ್ಕಾರದ ಗುಣಗಳಾವವು ಅಂತ ಕೇಳಿದ್ದಾರೆ.
ಏನಪ್ಪ ಸಮ್ಮಿಶ್ರ ಸರ್ಕಾರ ಅಂದ್ರೆ, ಎಫ್ ಎ ಆಗ್ ಅವರು ಏನು ಹೇಳಿದ್ದಾರೆ ಅಂದ್ರೆ, ವಿವಿಧ ರಾಜಕೀಯ ಪಕ್ಷಗಳು ಮತ್ತು ಅವುಗಳ ಸದಸ್ಯರು ಸರ್ಕಾರ ಅಥವಾ ಮಂತ್ರಿಮಂಡಲವನ್ನು ರಚಿಸಲು ಮಾಡಿಕೊಂಡ ಒಂದು ಸಹಕಾರಿ ವ್ಯವಸ್ಥೆಯನ್ನು ಸಮ್ಮಿಶ್ರ ಸರ್ಕಾರ ಅಂತ ಕರಿತೀವಿ. ಇದ್ರದ್ದು ಏನು ಗುಣಗಳಪ್ಪ ಅಂದ್ರೆ, ಆಡಳಿತದಲ್ಲಿ ಚಿಕ್ಕ ಮತ್ತು ದೊಡ್ಡ ಪಕ್ಷಗಳು ಭಾಗಿಯಾಗೋದ್ರಿಂದ ಒಟ್ಟಾರೆ ಜನತೆಯನ್ನು ಪ್ರತಿನಿಧಿ ಮಾಡ್ತದೆ. ಜನರ ನಾಡಿಮಿಡಿತವನ್ನು ಅರಿತು ಉತ್ತಮ ಆಡಳಿತವನ್ನು ಕೊಡ್ತಾರೆ. ಆಡಳಿತದಲ್ಲಿ ವೈವಿಧ್ಯತೆ ಮತ್ತು ಬಹುತ್ವವನ್ನು ತರ್ತಾರೆ. ರಾಷ್ಟ್ರೀಯ ನೀತಿ, ವಿವಾದ, ಯೋಜನೆಗೆ ಸಂಬಂಧಪಟ್ಟಂತೆ ಎಲ್ಲರ ಅಭಿಪ್ರಾಯವನ್ನು ತೆಗೆದುಕೊಳ್ತಾರೆ. ಇದು ಒಂದೇ ಪಕ್ಷದ ಆಳ್ವಿಕೆಗೆ ಅವಕಾಶ ಮಾಡಿಕೊಡೋದಿಲ್ಲ. ಹೀಗಾಗಿ ಮಂತ್ರಿಗಳು ದಬ್ಬಾಳಿಕೆಯಿಂದ ವರ್ತನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಇನ್ನು ಮುಂದಿನ ಪ್ರಶ್ನೆ, ಆಪ್ತ ಸ್ನೇಹಿ ಬಂಡವಾಳಶಾಹಿಯ ಸ್ವರೂಪವನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಏನಾಗ್ತದಪ್ಪ ಅಂದ್ರೆ, ಆಪ್ತ ಸ್ನೇಹಿ ಬಂಡವಾಳಶಾಹಿ ವ್ಯವಸ್ಥೆ ಅಂದ್ರೆ ಇದು ಒಂದು ಆರ್ಥಿಕತೆಯ ಸ್ವರೂಪ. ಇಲ್ಲಿ ಬಂಡವಾಳದಾರ ಹೆಚ್ಚು ಲಾಭಾಂಶವನ್ನು ಗಳಿಸ್ತಾನ, ಕೂಲಿ ಕಾರ್ಮಿಕ ನೋವಿನಿಂದ ಬಳಲುತ್ತಿರ್ತಾನೆ. ಈ ವ್ಯವಸ್ಥೆಯನ್ನು ಕುರಿತು ಸಮಾಜವಾದಿ ಕಾರ್ಲ್ ಮಾರ್ಕ್ಸ್ ಕಿಡಿಕಾರಿದ್ದಾರೆ. ಆದ್ದರಿಂದ ಆಪ್ತ ಸ್ನೇಹಿ ಬಂಡವಾಳಶಾಹಿ ವ್ಯವಸ್ಥೆ ಅಂದ್ರೆ ಆರ್ಥಿಕತೆಯಲ್ಲಿ, ವಾಣಿಜ್ಯ ವ್ಯಾಪಾರಗಳಲ್ಲಿ ಯಶಸ್ವಿಯಾಗಲು ಈ ವಾಣಿಜ್ಯೋದ್ಯಮಿಗಳು ಮತ್ತು ಸರ್ಕಾರ ವೃಂದದವರು ನಿಕಟ ಸಂಬಂಧವನ್ನು ಹೊಂದಿರ್ತಾರೆ. ಫಸ್ಟ್ ಬರಿಬೇಕು, ರಾಜಕೀಯ ಹತೋಟಿಯ ಪರವಾಗಿರ್ತದೆ ಅನ್ನೋದನ್ನ ಪಾಯಿಂಟ್ಸ್ ಬರೀರಿ. ಓಕೆ, ಆಮೇಲೆ ಸೆಕೆಂಡ್ ಏನು ಬರಿಬೇಕಪ್ಪ ಅಂತಂದ್ರೆ ಆಪ್ತ ಸ್ನೇಹಿ ಬಂಡವಾಳ ಮತ್ತು ಪ್ರತಿಫಲ ಅನ್ನೋದನ್ನು ಬರೀರಿ. ಥರ್ಡ್, ಆಸ್ತಿಯ ಸಂರಕ್ಷಣೆ. 4, ಲಾಭಾಂಶದ ಹಣ ಸಂಬಂಧಿಕರಲ್ಲಿ ಹಂಚಿಕೆ. 5, ಆರ್ಥಿಕ ಶಕ್ತಿಯ ಕೇಂದ್ರೀಕರಣ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಭಾರತ ಮತ್ತು ಪಾಕಿಸ್ತಾನ ದೇಶಗಳ ಸಂಬಂಧದಲ್ಲಿ ಕಾಶ್ಮೀರ ಸಮಸ್ಯೆಯನ್ನ ವಿಶ್ಲೇಷಿಸಿರಿ. ಸೊ ಕಾಶ್ಮೀರದ ಸಮಸ್ಯೆ ಬಹಳದ, ಸೊ ಆಲ್ರೆಡಿ ನಿಮಗೆ ಗೊತ್ತಾಗಿದೆ. ಭಾರತದ ದೃಷ್ಟಿಕೋನದಲ್ಲಿ ಕಾಶ್ಮೀರ ಭಾರತ ಗಣರಾಜ್ಯದ ಅವಿಭಾಜ್ಯ ಅಂಗ. ಆದರೆ ಪಾಕಿಸ್ತಾನದ ಪ್ರಕಾರ ಇದೊಂದು ಸಮಸ್ಯೆಯಿಂದ ಕೂಡಿದ ಪ್ರದೇಶ. ಧರ್ಮದ ಆಧಾರದ ಮೇಲೆ ದೇಶ ವಿಭಜನೆಯಾಗಿರೋದ್ರಿಂದ, ಮುಸ್ಲಿಂ ಜನಸಂಖ್ಯೆ ಅತಿಯಾಗಿರೋದ್ರಿಂದ ಕಾಶ್ಮೀರ್ ಪಾಕಿಸ್ತಾನದ ಭಾಗವಾಗಬೇಕೆನ್ನುವುದು ಕಾಶ್ಮೀರದವರ ವಾದ. ಹಾಗಾದ್ರೆ ಮುಖ್ಯವಾಗಿರ್ತಕ್ಕಂಥ ಏನಪ್ಪ ಸಮಸ್ಯೆ ಅಂದ್ರೆ, ಒಂದೇದು ವಿಭಜನೆ. ಅಂದ್ರೆ ಬ್ರಿಟಿಷ್ ಭಾರತದ ಪ್ರದೇಶಕ್ಕೆ ಸಂಬಂಧಿಸಿದಂತೆ ವಿನಃ ರಾಜಪ್ರಭುತ್ವದಲ್ಲಿ ಸಂಸ್ಥಾನಗಳಿಗೆ ಸಂಬಂಧಿಸಿಲ್ಲ. ಎರಡನೇದು ಏನ್ ಬರಿಬೇಕಂದ್ರೆ, ಈ ನ್ಯಾಷನಲ್ ಕಾನ್ಫರೆನ್ಸ್ ಕಾಶ್ಮೀರದ ಏಕೈಕ ರಾಜಕೀಯ ಪಕ್ಷ. ಇದು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧೀನದಲ್ಲಿತ್ತು. ಇದು ಪಾಕಿಸ್ತಾನವನ್ನು ವಿರೋಧಿಸಿ ಭಾರತದ ಜಾತ್ಯತೀತ ರಾಜಕಾರಣದಲ್ಲಿ ನಂಬಿಕೆಯನ್ನು ಇಟ್ಟಿತು. ನೆಕ್ಸ್ಟ್, ಭಾರತ ದೇಶೀಯ ರಾಜ್ಯ ಸಂಸ್ಥಾನಗಳಿಗೆ ಭಾರತ ಅಥವಾ ಪಾಕಿಸ್ತಾನ ಸೇರುವ ಸಂಪೂರ್ಣ ಸ್ವಾತಂತ್ರ್ಯ ನೀಡಿತು. ಭಾರತ ವಿಭಿನ್ನ ಧರ್ಮಗಳಿಗೆ ಸೇರಿದ ಜನಸಂಖ್ಯೆಯನ್ನೊಳಗೊಂಡ ಜಾತ್ಯತೀತ ರಾಷ್ಟ್ರ. ಸೊ ಇಷ್ಟು ನೀವು ಬರೀರಿ. ಇನ್ನು ಭಾರತದ ವಿದೇಶಾಂಗ ನೀತಿಯ ಪ್ರಾಮುಖ್ಯತೆಯನ್ನು ಕೇಳ್ತಾರೆ. ಸೊ ಕೇಳಿದ್ರೆ ಮೇನ್ ಪಾಯಿಂಟ್ಸ್ ಏನಪ್ಪ ಅಂದ್ರೆ, ಬಾಹ್ಯ ಪರಮಾಧಿಕಾರ ಮತ್ತು ಸ್ವಾತಂತ್ರ್ಯವನ್ನು ಪ್ರತಿನಿಧಿಸ್ತದೆ. ಎರಡನೇದು, ಇದು ಸಾಮಾಜಿಕತೆಯನ್ನು ಪ್ರತಿನಿಧಿಸ್ತದೆ. ಮೂರನೇದು, ಶಾಂತಿ ಮತ್ತು ಅಹಿಂಸೆಯ ತತ್ವವಾಗಿದೆ. 4, ದೇಶದ ಏಕತೆಗೆ ಪ್ರಮುಖವಾಗಿದೆ. ಇಷ್ಟೆಲ್ಲವುಗಳನ್ನು ನೀವೇನು ಮಾಡ್ರಿ, ಒಂದು ಮೂರು ಮೂರು ಲೈನಲ್ಲಿ ಎಕ್ಸ್ಪ್ಲೇನ್ ಮಾಡ್ರಿ. ಇನ್ನು ದಕ್ಷಿಣ ಭಾರತದಲ್ಲಿ ಸ್ನೇಹ ಸಂಬಂಧವನ್ನು ಬೆಳೆಸ್ತದ. ದಕ್ಷಿಣ ಏಷ್ಯಾದಲ್ಲಿದೆ ಅದು. ಎಸ್.
ನೆಕ್ಸ್ಟ್ ಆರ್ಥಿಕ ಬೆಳವಣಿಗೆಗೆ ಸಹಕಾರಿಯಾಗ್ತದ. 7 ಆಕ್ರಮಣಕಾರಿ ಪ್ರವೃತ್ತಿಯನ್ನು ವಿರೋಧಿಸ್ತದ ಅನ್ನೋದನ್ನು ಬರೆದ್ರೆ ಸಾಕು. ಇನ್ನು ಲಾಸ್ಟ್ 10 ಮಾರ್ಕ್ಸ್ ಕ್ವಶನಲ್ಲಿ 1935ರ ಭಾರತ ಸರ್ಕಾರದ ಕಾಯ್ದೆಯನ್ನು ಕೇಳಿದ್ದಾರೆ. ಸೊ ಫಸ್ಟ್ ಇದಕ್ಕೆ PTK ಅಂತ ಬರಿಬೇಕು. 1919ರ ಭಾರತ ಸರ್ಕಾರದ ಸುಧಾರಣಾ ಕಾಯ್ದೆ 1920ರಲ್ಲಿ ಜಾರಿಗೆ ಬರ್ತದೆ. ಭಾರತೀಯರು ಈ ಸುಧಾರಣೆಗಳಿಂದ ಸಂತೃಪ್ತರಾಗೋದಿಲ್ಲ. ಆದ್ದರಿಂದ ಅವರು ಇನ್ನಷ್ಟು ಸುಧಾರಣೆಗಳಿಗಾಗಿ ಒತ್ತಾಯವನ್ನ ಮಾಡ್ತಾರೆ. ಕಾಂಗ್ರೆಸ್ ಸ್ವಾತಂತ್ರ್ಯಕ್ಕಾಗಿ ಒತ್ತಾಯ ಮಾಡ್ತಾ ಅಸಹಕಾರ ಚಳವಳಿಯನ್ನು 1920ರಲ್ಲಿ ಪ್ರಾರಂಭಿಸ್ತದೆ. 1919ರಲ್ಲಿ ಕಾಯ್ದೆಯ ಪ್ರಾರಂಭದ ನಂತರ ನಡೆದ ಚುನಾವಣೆಯಲ್ಲಿ ಭಾಗವಹಿಸುವುದನ್ನು ಕಾಂಗ್ರೆಸ್ ವಿರೋಧವನ್ನು ಮಾಡ್ತದೆ. ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಏನದಪ್ಪ ಅಂತಂದ್ರೆ, ಒಂದನೇದು ದುರ್ಬಲ ವರ್ಗಗಳಿಗೆ ಶಿಕ್ಷಣ ಸೌಲಭ್ಯ, ರಾಜಕೀಯದಲ್ಲಿ ಮೀಸಲಾತಿ ಕೊಡಬೇಕು, ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಜಾರಿ ಮಾಡಬೇಕು, ಸಾಮಾಜಿಕ ಬಹಿಷ್ಕಾರ ನಿಷೇಧ, ಕೋಮು ಪ್ರಾತಿನಿಧ್ಯ, ಅಸ್ಪೃಶ್ಯರ ಪ್ರತ್ಯೇಕ ಮತಾಧಿಕಾರ ಅಂತ ಬರೆದ್ರೆ ಸಾಕು. ಹಾಗಾದ್ರೆ ಈ ಕಾಯ್ದೆ ಏನು ಹೇಳ್ತದಂದ್ರೆ, ಒಂದನೇದು ಸಂಯುಕ್ತ ಪದ್ಧತಿ ಜಾರಿ ಮಾಡಬೇಕು, ಎರಡನೇದು ಅಧಿಕಾರದ ವಿಭಜನೆ ಆಗಬೇಕು, ಅದು ಕೇಂದ್ರ ಪಟ್ಟಿ, ಪ್ರಾಂತ್ಯಗಳ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿ. ಇನ್ನು ಕೇಂದ್ರದಲ್ಲಿ ದ್ವಿಸರ್ಕಾರ ಪದ್ಧತಿ ಆಗಬೇಕು ಅಂತ ಹೇಳದ. ಓಕೆನಾ? ಸೊ ಇಷ್ಟೆಲ್ಲ. ಆಮೇಲೆ ಶಾಸಕಾಂಗದ ರಚನೆಗೆ ಅವಕಾಶ ಮಾಡಿಕೊಟ್ಟದ. ಇಷ್ಟು ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದ್ರೆ ಬರೀಬೇಕು. ಆಮೇಲೆ ರಾಜಕೀಯ ಪಕ್ಷದ ಕಾರ್ಯಗಳನ್ನಂತ ಕೂಡ 10 ಮಾರ್ಕ್ಸ್ಗೆ ಬರ್ತಕ್ಕಂಥ ಕ್ವಶನ್ ಅದ. PTKಯಲ್ಲಿ ಬರೀರಿ. ಪ್ರಜಾಪ್ರಭುತ್ವ ಯಶಸ್ವಿಯಾಗಬೇಕಾದರೆ ರಾಜಕೀಯ ಪಕ್ಷಗಳು ಎಷ್ಟು ಪರಿಣಾಮಕಾರಿಯಾಗಿ ಕೆಲಸ ನಿರ್ವಹಿಸುತ್ತದೆ ಎಂಬುದರ ಮೇಲೆ ಅವಲಂಬಿಸಿದೆ. ಪ್ರಜಾಪ್ರಭುತ್ವ ಯಶಸ್ವಿಯಾಗಬೇಕಾದರೆ ರಾಜ್ಯದಲ್ಲಿ ಉತ್ತಮವಾದ ಪಕ್ಷಗಳು ಅಸ್ತಿತ್ವದಲ್ಲಿ ಇರಬೇಕು. ಸೊ ಮೊದಲನೇದು ಚುನಾವಣಾ ಪ್ರಣಾಳಿಕೆ ಸಿದ್ಧಪಡಿಸೋದು, ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋದು, ರಾಜಕೀಯ ಶಿಕ್ಷಣ ಮತ್ತು ಅರಿವನ್ನು ನೀಡೋದು, ಚುನಾವಣೆಗೆ ಸ್ಪರ್ಧೆ ಮಾಡೋದು, ಸರ್ಕಾರ ಮತ್ತು ಜನರ ನಡುವೆ ಸೇತುವೆಯಾಗಿ ಕೆಲಸ ಮಾಡೋದು, ಸರ್ಕಾರವನ್ನು ರಚಿಸೋದು, ನಿರ್ವಹಣೆ ಮಾಡೋದು, ವಿರೋಧ ಪಕ್ಷವಾಗಿ ಕಾರ್ಯವನ್ನು ನಿರ್ವಹಿಸೋದು, ಸಾರ್ವಜನಿಕ ಅಭಿಪ್ರಾಯವನ್ನು ರೂಪಿಸೋದು, ರಾಷ್ಟ್ರೀಯ ಏಕತೆ ಮತ್ತು ಹಿತಾಸಕ್ತಿಯನ್ನು ರಕ್ಷಣೆ ಮಾಡ್ತಕ್ಕಂಥ ಅಂಶಗಳನ್ನು ನೀವೇನು ಮಾಡಬೇಕಪ್ಪ ಅಂದರೆ ಬರಿಬೇಕು. ಲಾಸ್ಟ್ ಕ್ವಶನ್ ಕೇಳಿದ್ದಾರೆ, ರಾಷ್ಟ್ರ ನಿರ್ಮಾಣದ ವಿವಿಧ ಅಗತ್ಯ ಅಂಶಗಳು ಏನು ಅಂತ ಕೇಳಿದ್ದಾರೆ. ಸೊ PTKಯಲ್ಲಿನೂ ಕೂಡ ಎಲ್ಲ ಅಂಶಗಳನ್ನು ಬರೀರಿ. ಸೊ ಮೊದಲನೇದು ಜನತೆಯ ಬೆಂಬಲ ಬೇಕು, ಎರಡನೇದು ಉತ್ತಮ ಆಡಳಿತ, ಮೂರನೇದು ಸಮರ್ಥ ನಾಯಕತ್ವ, ನಾಲ್ಕನೇದು ರಾಜಕೀಯ ಪದ್ಧತಿ, ಐದನೇದು ಅಧಿಕಾರದ ಹಂಚಿಕೆ, ಆರನೇದು ಸಾರ್ವತ್ರಿಕ ಶಿಕ್ಷಣ, ಏಳನೇದು ರಾಷ್ಟ್ರೀಯ ಗುಣ, ಎಂಟನೇದು ಸಮೂಹ ಮಾಧ್ಯಮ, ಒಂಬತ್ತು ಜವಾಬ್ದಾರಿಯುತ ಬೌದ್ಧಿಕತೆ, ಲಾಸ್ಟ್ 10ತಲ್ಲಿ ಏನು ಬರಿಬೇಕು ಅಂದ್ರೆ ರಾಷ್ಟ್ರೀಯ ಸಮಗ್ರತೆ ಅಂತಕ್ಕಂಥ ಅಂಶಗಳನ್ನು ನೀವು ಬರಿಬೇಕು. ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ, ಜಾಗತೀಕರಣದ ಪ್ರಾಮುಖ್ಯತೆ ಮತ್ತು ರಾಜಕೀಯ ಪರಿಣಾಮಗಳು. ಸೊ ಜಾಗತೀಕರಣ ಅಂದ್ರೆ ಇದು ನೂತನ ಆರ್ಥಿಕ ನೀತಿಯ ಮತ್ತೊಂದು ಲಕ್ಷಣ. ಸೊ ಓಕೆ, ಇದು ಕೂಡ ಗೊತ್ತಿರಲಿ. ಅಂದ್ರೆ ವಿಶ್ವದ ಆರ್ಥಿಕತೆಯೊಡನೆ ಒಂದು ರಾಷ್ಟ್ರದ ಆರ್ಥಿಕತೆ ಒಂದುಗೂಡಿ ದುಡಿಯೋದಕ್ಕೆ ನಾವೇನಂತೀವಿ, ಜಾಗತೀಕರಣ ಅಂತ ಕರಿತೀವಿ. ಇದ್ರದ್ದು ಏನು ಪ್ರಾಮುಖ್ಯತೆಪ್ಪ ಅಂದ್ರೆ ಮೊದಲನೇದು ಸಾಮರ್ಥ್ಯ, ಎರಡನೇದು ಉನ್ನತೀಕರಣಗೊಂಡ ತಂತ್ರಜ್ಞಾನದ ಬಳಕೆ, ಮೂರನೇದು ವಿಶ್ವಗ್ರಾಮ, ನಾಲ್ಕು ವಿಶ್ವದ ಸ್ಪರ್ಧೆಗೆ ಅವಕಾಶವನ್ನು ಮಾಡಿಕೊಡ್ತದ, 5, ಮಾನವ ಸಂಪನ್ಮೂಲದ ಬಳಕೆಗೆ ಅವಕಾಶ. ಇನ್ನು ರಾಜಕೀಯ ಪರಿಣಾಮಗಳಲ್ಲಿ ಶಕ್ತಿ ರಾಷ್ಟ್ರಗಳ ಒತ್ತಡ ಮಾಡದ, ಪರಮಾಧಿಕಾರಕ್ಕೆ ಧಕ್ಕೆ ಕೊಡ್ತದ, ಸಾಂಸ್ಕೃತಿಕ ವ್ಯಭಿಚಾರ ಮಾಡ್ತದ, ಜೀವನ ಶೈಲಿಗೆ ಗುಲಾಮರಾಗ್ತಾರ, ಸಮೂಹ ಮಾಧ್ಯಮಗಳ ನಿಯಂತ್ರಣವನ್ನು ಮಾಡ್ತಾರ ಅಂತಕ್ಕಂಥ ಅಂಶ ಬರೆದ್ರೆ ಸಾಕು. ಇಷ್ಟು ಪೊಲಿಟಿಕಲ್ ಸೈನ್ಸಲ್ಲಿ ಎರಡನೇ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಸೊ ಚೆನ್ನಾಗಿ ಅಷ್ಟು ವಿಡಿಯೋಗಳನ್ನು ನೋಡಿದರೆ ಪಾಸ್ ಅಂತೂ ಗ್ಯಾರಂಟಿ ಆಗ್ತೀರಿ. ಕ್ವಶನ್ಸ್ ರಿಪೀಟ್ ಆಗ್ತಾವೆ. ಸಿಗ್ತೀನಿ. ಯಾರ ಕಡೆ ಎಲ್ಲ ಕ್ವಶನ್ ಪೇಪರ್ ಇದೆಯಲ್ಲ, ನಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಗ್ರೂಪನ್ನು ಕೊಟ್ಟಿದ್ದೀನಿ, ಸಾರಿ, ಟೆಲಿಗ್ರಾಮ್ ಗ್ರೂಪಲ್ಲಿ. ಸೊ ನನ್ನ ಕಡೆ ಹೋಗಿ ಅಲ್ಲಿ ನಿಮ್ಮ ಕ್ವಶನ್ ಪೇಪರನ್ನು ನಾಳೆ ಎಕ್ಸಾಮ್ ಮುಗಿದ ನಂತರ ಪೋಸ್ಟ್ ಮಾಡಿ, ಖಂಡಿತವಾಗಿ ಕೀ ಆನ್ಸರನ್ನು ಕೊಡ್ತೀನಿ.